ಅವೇರ್ನೆಸ್ ಸಿಗಬೇಕು, ಎಲ್ಲೆಲ್ಲಿ ಅವಕಾಶಗಳು ಸಿಗ್ತವೆ, ಕಾರ್ಯಕ್ರಮಗಳು ಇರ್ತವೆ, ಎಲ್ಲ ಕಡೆಯೂ ಸಹ ಟೀಮಿಗೆ ನಾನು ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
गौरी तनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरी तनयाय धीमहि गजेशानाय बालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोसुगाय गानमत्ताय गानु सुगमनसाय गुरवे गुणगुरवे गुरुदैत्यकरक्षेत्रे गुरुधर्म सदाध्याय गुरुपुत्र परित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्बाय गन्धमत्ताय गोजयप्रदाय धीमहि गुणातीताय गुणाध्यक्षाय गुणप्रविष्टाय धीमहि श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಈ ಒಂದು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ Shivamogga, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ Shivamogga, ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಚೇರಿ Shivamogga ಮತ್ತು ಎನ್ ಸಿ ಡಿ ಘಟಕ Shivamogga, ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿ Shivamogga, I M A branch Shivamogga ಹಾಗೂ Nanjappa group of hospitals and nursing education ಸೊಸೈಟಿಯವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ನಟರಾಜ್ ಸರ್ ವಹಿಸಿಕೊಂಡ್ರೆ, ಗೌರವಾನ್ವಿತ ನಟರಾಜ್ ಸರ್ ಅವರೇ, ಜಿಲ್ಲಾ ಸಚಿವ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಸರ್ ಅವರೇ, ತಿಮ್ಮಪ್ಪ ಸರ್ ಅವರೇ, ಡಾಕ್ಟರ್ ಶ್ರೀಧರ್ ಸರ್ ಅವರೇ, ಡಾಕ್ಟರ್ ಮಲ್ಲಪ್ಪ ಅವರೇ, ಈ ಒಂದು ಕಾಲೇಜಿನ ಪ್ರಾಂಶುಪಾಲರೇ ಡಾಕ್ಟರ್ ಚಂದ್ರಶೇಖರ್ ಅವರೇ, ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದಂಥ ಡಾಕ್ಟರ್ ಹರ್ಷವರ್ಧನ್, ಡಾಕ್ಟರ್ ಮಲ್ಲಪ್ಪ ಅವರೇ ಹಾಗೂ ತಂಗಿಯರೇ, ನಮಗೆಲ್ಲ ಗೊತ್ತಿರಂಗೆ ವಿಶ್ವ ರೇಬೀಸ್ ದಿನಾಚರಣೆ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಜನರಲ್ಲಿ ರೇಬೀಸ್ ಕಾಯಿಲೆಯ ಬಗ್ಗೆ ಮಾಹಿತಿ ಕೊಡೋದು ಮೊಟ್ಟ ಮೊದಲನೇದು ಉದ್ದೇಶ ಆಗಿರುತ್ತೆ. ತಮಗೆ ಗೊತ್ತಿದೆ, ರೇಬೀಸ್ ಒಂದು ಡೆಡ್ ಎಂಡ್ ಇನ್ಫೆಕ್ಷನ್. ಒಂದು ಸರಿ ನಾಯಿಯಲ್ಲಿ ಅಥವಾ ಬೇರೆ ಪ್ರಾಣಿಗಳಲ್ಲಿ ರೇಬೀಸ್ ಕಾಯಿಲೆಯ ವೈರಸ್ ಇದ್ದು ಆ ನಾಯಿ ಅಥವಾ ಬೆಕ್ಕು ಅಥವಾ ಇತರ ಪ್ರಾಣಿಗಳು ಮನುಷ್ಯರಿಗೆ ಕಚ್ಚಿದಾಗ ಅದು ಹಂಡ್ರೆಡ್ ಪರ್ಸೆಂಟು ಫೇಟಲ್ ಇರುತ್ತೆ. ಹಾಗಾಗ್ಬಿಟ್ಟು ಈ ಒಂದು ಫೇಟಲ್ ಕಾಯಿಲೆಗೆ ಮೊಟ್ಟ ಮೊದಲನೇ ಬಾರಿಗೆ ರೇಬೀಸ್ ವ್ಯಾಕ್ಸಿನ್ ಅನ್ನ ಕಂಡುಹಿಡಿದಂಥ ಲೂಯಿಸ್ ಪಾಶ್ಚರ್ ಅಂತ ಫ್ರೆಂಚ್ ವಿಜ್ಞಾನಿ ಅವರು ಒಂದು ಫಸ್ಟ್ ಟೈಮು ಇದೆಲ್ಲ ಆ, ಇದು ಮಾಡಿಬಿಟ್ಟು ಒಂದು ವ್ಯಾಕ್ಸಿನನ್ನು ಕಂಡುಹಿಡಿತಾರೆ. ಇದನ್ನು ಪ್ರಿವೆಂಟೇಬಲ್ ಅಂದರೆ ವ್ಯಾಕ್ಸಿನ್ ಕೊಡೋದ್ರಿಂದ ಈ ಡೆಡ್ ಎಂಡ್ ಇನ್ಫೆಕ್ಷನ್ ಅಥವಾ ವೈರಸ್ ಏನಿದೆಯಲ್ಲ, ಅದನ್ನು ಕಿಲ್ ಮಾಡಿಬಿಟ್ಟು ಜನರಿಗೆ ನಾವು ಸೇಫ್ಟಿಯಾಗಿ ಅವರ ಲೈಫ್ ಲೀಡ್ ಮಾಡಲಿಕ್ಕೆ ಅವಕಾಶ ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ರೇಬಿಸ್ ವ್ಯಾಕ್ಸಿನ್ ಕಂಡುಹಿಡಿದಂಥ ವಿಜ್ಞಾನಿಯ ಮರಣದ ದಿನವನ್ನಾಗಿ ಈ ಒಂದು ವಿಶ್ವ ರೇಬಿಸ್ ಡೇ ಅನ್ನು ನಾವು ಆಚರಣೆ ಮಾಡ್ತೀವಿ. ಹಾಗಾಗಿ ಪಾಶ್ಚರ್ ಲೂಯಿಸ್ ಪಾಶ್ಚರ್ ಅವರ ಮರಣ ದಿನವನ್ನು ನಾವು ರೇಬಿಸ್ ಡೇ ಅಂತ ಮಾಡ್ತಾ ಇದ್ದೀವಿ. ಇದನ್ನು throughout world Global Alliance for Rabies Control Programme ಏನಿದೆಯಲ್ಲ, ಅದನ್ನು ಒಂದು ರೇಬಿಸ್ ಡೇ ಅಂತ ಘೋಷಣೆ ಮಾಡುತ್ತೆ. ಎರಡು ಸಾವಿರದ ಏಳರಿಂದ ಮೊಟ್ಟ ಮೊದಲನೇ ರೇಬಿಸ್ ಡೇ ಅನ್ನು ಆಚರಣೆ ಮಾಡ್ತಿದ್ದೀವಿ. ನಾವು ಇವತ್ತಿಗೆ ಹದಿನೆಂಟನೇ ವರ್ಷದ ರೇಬಿಸ್ ಡೇ ಅನ್ನು ಆಚರಣೆ ಮಾಡ್ತಾ ಇದ್ದೀವಿ. Actually twenty eighth of September every year ಮಾಡಬೇಕು, ಆದರೆ ಕಾರಣಾಂತರಗಳಿಂದ ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ, ತಮಗೆ ಗೊತ್ತಿದೆ, ಈಗ ನಾಯಿ ಕಚ್ಚೋದು ಪ್ರತಿಯೊಂದು ಏರಿಯಾದಲ್ಲಿ ಆಗಿದೆ. ನಮ್ಮ Shivamogga ಜಿಲ್ಲೆ ಅಂತ ತಗೊಂಡಾಗ ಅರೌಂಡ್ ನಾವು ಈ ವರ್ಷದಲ್ಲಿ ಹದಿನೇಳು ಸಾವಿರ ಚಿಲ್ಲರೆ ರೇಬಿಸ್ ಅಂದರೆ ನಾಯಿ ಕಡಿತ ಪ್ರಕರಣ ಸಂಭವಿಸಿದೆ. ಅದರಲ್ಲಿ ಹುಚ್ಚು ನಾಯಿ ಕಡಿತ ಇತ್ತಂದರೆ ಹಂಡ್ರೆಡ್ ಪರ್ಸೆಂಟ್ ರೇಬಿಸ್ ಬರುತ್ತೆ. ಒಂದು ಸರಿ ರೇಬಿಸ್ ಅಂತ ಬಂದ ತಕ್ಷಣ ನಾವು ಇಮ್ಯುನೋಗ್ಲೋಬುಲಿನ್ ಕೊಡಲಿಲ್ಲ ಅಥವಾ ನಾಯಿಗೆ ವ್ಯಾಕ್ಸಿನ್ ಕೊಡಲಿಲ್ಲ ಅಂತಂದರೆ ಆ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಸಾವನ್ನು ಸಂಭವಿಸ್ತಾನೆ. ಈ ನಿಟ್ಟಿನಲ್ಲಿ ಏನು ನಾವು ಇದ್ದೀವಿ, ಪಬ್ಲಿಕ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ನಮ್ಮ ಮೆಡಿಕಲ್ ಪ್ರೊಫೆಷನಲ್ಸ್ ಇರ್ಬೋದು, ಎಲ್ಲಿ ಎಲ್ಲಿ ನಾಯಿ ಕಡಿತ ಪ್ರಕರಣಗಳು ಬರ್ತವೆ, ಬೆಕ್ಕು ಕಚ್ಚಿರ್ಬೋದು ಅಥವಾ ಇತರೆ ಪ್ರಾಣಿಗಳು ಕಚ್ಚಿದಾಗ ಅವರಿಗೆ ಮೊದಲನೇ ಡೋಸು ಟಿ ಟಿ ಇಂಜೆಕ್ಷನ್ನು, ಎರಡನೇದು ಎ ಆರ್ ವಿ ಇಂಜೆಕ್ಷನ್ನು, ಮೂರನೇದು ರೇಬಿಸ್ ಇಮ್ಯುನೋಗ್ಲಾಬುಲಿನ್ ಇಂಜೆಕ್ಷನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡಲೇಬೇಕು. ರೇಬಿಸ್ ಇಮ್ಯುನೋಗ್ಲಾಬುಲಿನ್ನ ಏಳು ದಿನ ಒಳಗಡೆ ಕೊಡಬೇಕು. ನೆಕ್ಸ್ಟು ನಮ್ಮ as three days, seven days, fourteen days ಮತ್ತು twenty eight days rabies follow up dose ವ್ಯಾಕ್ಸಿನ್ಗಳನ್ನು ತಗೋಬೇಕು. ಜನರಿಗೆ ಅವೇರ್ನೆಸ್ ಕೊಡಬೇಕು. ಯಾಕಂದರೆ ಬೀದಿ ನಾಯಿಗಳನ್ನು ಕಂಟ್ರೋಲ್ ಮಾಡಬೇಕು. ಬೀದಿ ನಾಯಿಗಳಲ್ಲಿ ಇನ್ ಕೇಸ್ ಯಾವ್ದಾದ್ರು ನಾಯಿ ಅಲ್ಲಲ್ಲೇ ಅಡ್ಡಾಡ್ತಿದೆ, ಬಾಯಲ್ಲಿ ಜೌಲ್ ಸುರಿಸ್ತಾ ಇದೆ, ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈ ವ್ಯಾಕ್ಸಿನ್ ತಗೊಳ್ಳೋದ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೊಡಬೇಕು. ಜನರಲ್ಲಿ ತಪ್ಪು ಗ್ರಹಿಕೆ ಏನಿರುತ್ತೆ ಅಂದರೆ, ಒಂದು ಡೋಸ್ ರೇಬಿಸ್ ವ್ಯಾಕ್ಸಿನ್ ತೊಗೊಂಡ್ಬಿಟ್ರೆ ಈ ಕಾಯಿಲೆ ಬಂದು ಬರಲ್ಲ ಅನ್ಕೊಂಡು, ಆದರೆ ಫುಲ್ ಡೋಸ್, ಐದು ಡೋಸ್ ವ್ಯಾಕ್ಸಿನ್ ಅನ್ನು ತಗೋಬೇಕು. ಇದ್ರ ಬಗ್ಗೆ ಡಾಕ್ಟರ್ ಹರ್ಷವರ್ಧನ್ ಅವರು ಡೀಟೇಲ್ ಆಗಿ, ಡಾಕ್ಟರ್ ಮಲ್ಲಪ್ಪ ಅವರು ಡೀಟೇಲ್ ಆಗಿ ಹೇಳ್ತಾರೆ. ಹೃದಯ ದಿನ ತಮಗೆಲ್ಲ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಯಂಗ್ಸ್ಟರ್ಸ್ಗಳಲ್ಲಿ ಹೃದಯ ಹಾರ್ಟ್ ಅಟ್ಯಾಕ್ಸ್ ಆಗ್ಬಿಟ್ಟು ಡೆತ್ ಆಗ್ತಿರೋದು ನಾವು ಸರ್ವೇ ಸಾಮಾನ್ಯ ಕಾಣಿಸ್ತಿದ್ದೀವಿ. ಎಸ್ಪೆಷಲಿ ಆಫ್ಟರ್ ಕೋವಿಡ್ ಸುಮಾರಷ್ಟು young generation, around thirty to forty ಏಜ್ನಲ್ಲಿರುವಂಥ ಜನರ ಹಾರ್ಟ್ ಅಟ್ಯಾಕ್ಸ್ ರೇಟ್ ಜಾಸ್ತಿ ಆಗಿದೆ. ಓವರ್ ಆಲ್ ತಗೊಂಡಾಗ ನಾವು around thirty percent of the world population ಇತ್ತೀಚಿನ ದಿನಗಳಲ್ಲಿ ಡೆತ್ ಆಗ್ತಿರೋದು ಕಾಣಿಸ್ಕೊಳ್ತಿದೆ. ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಕಾರಣ ನಮಗೆ ಗೊತ್ತಿದೆ, ನಮ್ಮ ಜೀವನ ಶೈಲಿಯಲ್ಲಿ ಇರುವಂಥ ಬದಲಾವಣೆಗಳು, ಅಂದರೆ ಮಾಡಿಫೈಡ್ ಲೈಫ್ ಸ್ಟೈಲ್ ಏನಿದೆ ನಮ್ಮದು ಸರಿ ಇಲ್ಲ. ಒಂದು ಏನು ಯಾರೂ ಎಕ್ಸಸೈಸನ್ನು ಮಾಡಲ್ಲ, ಫುಡ್ ಹ್ಯಾಬಿಟ್ಸ್ಗಳು, ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು, ಸ್ಟ್ರೆಸ್, ವೆರಿ ಇಂಪಾರ್ಟೆಂಟ್ ಸ್ಟ್ರೆಸ್, ಈ ಎಲ್ಲ ಕಾರಣಗಳಿಂದ ನಮಗೆ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ರೇಟ್ಸ್ ತುಂಬ ಆಗ್ತಾ ಇದೆ. ಯಂಗ್ ಪೀಪಲ್ಸ್ ಹಾರ್ಟ್ ಅಟ್ಯಾಕಿಂದ ಡೆತ್ ಆಗ್ತಿರೋದು ನಮಗೆ ಕಾಣಿಸ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ವಿಶ್ವ ಹೃದಯದ ದಿನ ಅಂತ ಹೇಳ್ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಥ್ರೂಔಟ್ ವರ್ಲ್ಡ್ ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ. ಕಾರಣ ಇಷ್ಟೇ, ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು. ಹಾರ್ಟ್ ಅಟ್ಯಾಕ್ಸ್ಗಳನ್ನು ನಾವು ಹೇಗೆ ಪ್ರಿವೆಂಟ್ ಮಾಡ್ಬೋದು ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಲಿಲ್ದಂಗೆ ನಾವೇನು ಮುಂಜಾಗ್ರತೆ ತಗೋಬೇಕು ಅನ್ನೋದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಸಿಂಪ್ಟಮ್ಸ್ ಇತ್ತು ಅಂತಂದರೆ ಆ ಜನ ತಕ್ಷಣ ಹಾಸ್ಪಿಟ್ಲಿಗೆ ಬರುವಂಥದ್ದು, ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟ್ ತಗೊಳ್ಳೋವಂಥದ್ದು. ಆವಾಗ ನಾವು ವಿತಿನ್ ಚೆಸ್ಟ್ ಪೈನ್ ಶುರುವಾದ ತಕ್ಷಣ ಹಾರ್ಟ್ ಯಾವುದೇ ಒಂದು ಕಾರ್ಡಿಯಾಕ್ ಯೂನಿಟಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟು ಆ ವ್ಯಕ್ತಿ ಬದುಕ್ತಾನೆ. ನೆಗ್ಲೆಕ್ಟ್ ಮಾಡ್ಕೊಳ್ಳೋದು, ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ಅವರೇ ಮಾತ್ರೆ ತಗೊಳ್ಳೋದು, ಸುಮ್ಮನೆ ಯಾವುದೋ ಕ್ವಾಕ್ಗಳ ಹತ್ರ ಅಥವಾ ಅನ್ಟ್ರೈನ್ ಡಾಕ್ಟರ್ಗಳ ಹತ್ರ ಹೋಗಿ ಸುಮ್ಮನೆ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು ಮಾಡೋದ್ರಿಂದ ನಾವು ಅರ್ಲಿ ಐಡೆಂಟಿಫಿಕೇಶನ್ ಆಫ್ ಹಾರ್ಟ್ ಅಟ್ಯಾಕ್ಸನ್ನು ಐಡೆಂಟಿಫೈ ಮಾಡಲಿಕ್ಕಾಗಲ್ಲ. ಅಂಥ ವ್ಯಕ್ತಿಗಳು ಸಡನ್ ಡೆತ್ ಆಗ್ತಿರೋದು ನಮಗೆ ಕಂಡು ಬಂದಿದೆ. ಹಾಗಾಗಿ ಫಸ್ಟ್ ಮಾಡಬೇಕಾಗಿರೋದು ಹೃದಯ ದಿನದ ನಮ್ಮದು ಮೇನ್ ಘೋಷವಾಕ್ಯ ಅಂತಂದರೆ ರೊಟೀನ್ ಆಕ್ಟಿವಿಟೀಸ್. ಒಂದು ದಿನದಲ್ಲಿ ನಾವು ಅಟ್ಲೀಸ್ಟ್ ಒನ್ ಅವರು ನಮ್ಮ ವಾಕಿಂಗ್ ಹಾರ್ಟಿಗೋಸ್ಕರ ನಾವು ಮೀಸಲಿಡಬೇಕು ಅನ್ನೋದು. ಹಾಗಾಗಿ ಪ್ರತಿದಿನ ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ವಾಕ್ ಮಾಡುವಂಥದ್ದು, ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನಲ್ಲಿ ತಗೊಳ್ಳೋಂಥ ಆಹಾರ ಪದಾರ್ಥಗಳನ್ನು ಸರಿಯಾದ ರೀತಿಯಲ್ಲಿ ತಗೊಳ್ಳೋಂಥದ್ದು, ಜೊತೆಗೆ ಸ್ಮೋಕಿಂಗ್ ಸ್ಟಾಪ್ ಮಾಡಬೇಕು, complete hundred percent cessation of smoking ಮಾಡುವಂಥದ್ದು, ಜೊತೆಗೆ ಸ್ಟ್ರೆಸ್, ನಮ್ಮ day to day life style ಏನು ಸ್ಟ್ರೆಸ್ ಇದೆ ಅದನ್ನು ಅವಾಯ್ಡ್ ಮಾಡ್ಕೊಳ್ತದ್ದು, ಇದೆಲ್ಲ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ಸನ್ನು ಅವಾಯ್ಡ್ ಮಾಡ್ಬೋದು.
ಹೌದಾ?
ಉದ್ಘಾಟಿಸಿದ ಎಲ್ಲ ಅತಿಥಿಗಳಿಗೆ ಧನ್ಯವಾದ.
ಈ ಕಾರ್ಯಕ್ರಮದ ಬಗ್ಗೆ.
ಆಸೀನರಾಗಿರುವಂತಹ ಸಿದ್ದನಗೌಡರ, ಪ್ರಿನ್ಸಿಪಲ್ ಅವರೇ ಹಾಗೂ ನನ್ನ ಎಲ್ಲ ವೈದ್ಯ ಮಿತ್ರರೇ ಹಾಗೂ ಇಲ್ಲಿ ಆಗಮಿಸಿರುವಂತಹ ಎಲ್ಲ ನನ್ನ ನರ್ಸಿಂಗ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನನ್ನ ಎಲ್ಲ ನೆಚ್ಚಿನ ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, ಫಸ್ಟ್ ನಾನು ರೇಬಿಸಿಗೆ ಬಂದ್ಬಿಡ್ತೇನೆ. ನೀವು ನೋಡ್ತಾನೆ ಇರ್ತೀರ, ದಿನ ನೀವು ಓಡಾಡುವಾಗ ಬರುವಾಗ ನಿಮ್ಮ ಸುತ್ತಮುತ್ತ ಎಷ್ಟು ನಾಯಿಗಳು ನಿಮ್ಮ ಜೊತೆಗೆ ಬರ್ತಾ ಇರುತ್ತೆ ಅಂತ.
ಕೆಲವಕ್ಕೆ ನಾವು ಹೋಗುವಾಗ ಬರುವಾಗ ಬಿಸ್ಕತ್ ಕೂಡ ಹಾಕ್ತೀವಿ, ಏನೋ ನಾವು ನಮ್ಮ ಮನೇಲಿ ಏನೋ ಕೆಲವು ಫುಡ್ ಏನಿರುತ್ತೆ ಅದನ್ನು ನಾಯಿಗಳಿಗೆ ಹಾಕ್ತಾ ಇರ್ತೀವಿ. ಬಟ್ ಆದರೆ ಏನಂದರೆ ಅದು ಎಷ್ಟು ಉಪಾಯಕಾರಿ ಅಂತ ನಾವು ಹೇಳ್ತೀವೋ ಅಷ್ಟೇ ಅಪಾಯಕಾರಿನೂ ಕೂಡ ಹೌದು. ಯಾಕೆಂದರೆ ನನಗೂ ಒಂದು ಹ್ಯಾಬಿಟ್ ಇದೆ, ಹೋಗುವಾಗ ಬರುವಾಗ ಬಿಸ್ಕತ್ ಪ್ಯಾಕೆಟ್ ಇಟ್ಕೊಂಡು ನಾಯಿಗಳಿಗೆ ಬಿಸ್ಕತ್ ಹಾಕೋದು ಅಂತ. ಅದಕ್ಕೆ ನನ್ನ ಫ್ರೆಂಡ್ಸ್ ಹೇಳ್ತಿರ್ತಾರೆ, ಒಂದಿನ ಇರು ನಿನಗಾಗತ್ತೆ, ಒಂದಿನ ಅದು ಕಿತ್ಕೊಳ್ಳೋದು ನಿನಗೆ, ಅವಾಗ ಗೊತ್ತಾಗತ್ತೆ ನಿನಗೆ ಅಂತ. ಬಟ್ ಆದರೆ ಏನಂದರೆ ಎಲ್ಲೋ ಒಂದು ಕಡೆ ನಮಗೆ ಈ ಸ್ಟ್ರೇ ಡಾಗ್ಸ್ ಅಂತ ನಾವೇನು ಕರಿತೀವಿ, ಬೀದಿ ನಾಯಿಗಳು, ಇದನ್ನ ನೋಡಿದಾಗ ನಮಗೆ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಇವಕ್ಕೇನಾದರೂ ನಾವು ಸ್ವಲ್ಪ ನಮ್ಮ ಕೈಯಲ್ಲಾಗಿದ್ದು ನಮ್ಮ ಕೈಲಿರೋ ಅಂಥ ಫುಡ್ಡನ್ನು ಏನೋ ಒಂದು ಹಾಕಬೇಕು ಅಂತ ನಮಗೆ ಅನಿಸುತ್ತೆ. ಬಟ್ ಆದರೆ ಅದರಿಂದ ಆಗುತ್ತಲ್ಲ ರೇಬಿಸ್ ಇದು, ಅದನ್ನ ನೆನೆಸ್ಕೊಂಡ್ರೆ ನಾಯಿಗಳಿಂದ ಓಡೋಗ್ಬೇಕೋ ಇಲ್ಲ ಅವ್ರ ಜೊತೆಗೆ ಚೆನ್ನಾಗಿರ್ಬೇಕು ಅನ್ನೋದೇ ನನಗೆ ಇನ್ನೂ ಕೂಡ ನಮಗೆ ಅದನ್ನು ಯಾವ ಥರ ರಿಯಾಕ್ಟ್ ಮಾಡಬೇಕು ಅಂತಲೂ ಆಗ್ತಾ ಇಲ್ಲ. ಯಾಕೆಂದರೆ ಒಂದ್ಸರಿ ರೇಬಿಸ್ ಬಂತು ಅಂದರೆ ನಿಮಗೆ ಗೊತ್ತೇ ಇದೆ, death is the only ultimate ಇದು ಅಂತ. Once if rabies comes means the death is always permanent. ಹಾಗಾಗಿ ನಾವು ಎಷ್ಟು ಎಚ್ಚರಿಕೆಯಿಂದ ಇದ್ರೂ ಕಷ್ಟನೇ. ಹಾಗಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಏನು ಹೇಳಬೇಕು ಅಂದರೆ, ನೀವು ಯಾವುದೇ ಒಂದು ಸ್ಕ್ರಾಚಸ್ ಇರ್ಬೋದು, ಏನೇ ಇರ್ಬೋದು, ಒಂದು ಏರ್ ನೀವು ಕಂಪಲ್ಸರಿಯಾಗಿ ತಗೊಳ್ಳೆ. ಮೊನ್ನೆ ರೀಸೆಂಟಾಗಿ ಸಂಡೇ ಆದರೂ ಕೂಡ ನೀವು ಅವ್ರನ್ನ ಅವರಿಗೆ ನೀವು ಹೇಳ್ಬೇಕು, ಪ್ರಾಕ್ಟೀಸ್ ಟೈಮಲ್ಲಿ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ, ನೀವು ಇಂಜೆಕ್ಷನ್ ತೊಗೊಂಡ್ಲೇಬೇಕು, ಎ ಆರ್ ವಿ ಇಂಜೆಕ್ಷನ್ ತೊಗೊಂಡ್ಲೇಬೇಕು. ಆಮೇಲೆ ಸಸ್ಪೆಕ್ಟೆಡ್ ಇದ್ದರೆ ಏನೂ ಮಾಡ್ಲಿಕ್ಕೆ ಬರಲ್ಲ, ನೀವು ಹ್ಯೂಮನ್ ರೇಬಿಸ್ ಇಮ್ಯುನೋಗ್ಲೋಬುಲಿನ್ ಕೊಡಲೇಬೇಕು, ಅದನ್ನು ಕೂಡ ಅವರಿಗೆ ಹೇಳ್ತೀರಾ ಅಂತ ಹೇಳ್ಕೊಂಡು ನಾನು ರೇಬಿಸ್ ಬಗ್ಗೆ ಅಷ್ಟು ಮಾತಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ನೆಕ್ಸ್ಟು ಹೃದಯ. ಇದು ಹೃದಯ ಅಂದರೆ ನಿಮಗೆ ಗೊತ್ತೇ ಇದೆ, ದಿನಕ್ಕೆ ಎಷ್ಟು ಸರಿ ಬಡ್ಕೋಬೋದು ಒಂದ್ಸರಿ ಒಂದು ಹೃದಯ? ಒಂದು ಹೃದಯ ನಿಮಗೆ ದಿನಕ್ಕೆ ಎಷ್ಟು ಸರಿ ಬಡ್ಕೊಳತ್ತೆ? ನೀವು ಹೇಳ್ಬೇಕು ನರ್ಸಿಂಗ್ನವರು. ಗೂಗಲಲ್ಲಿ ಹೊಡೆದ್ರೆ ಈಗ ಬರತ್ ನೋಡಿ, ಒಂದು ನಿಮಿಷಕ್ಕೆ ಅಂದ್ರೆ ಒಂದು ದಿನಕ್ಕೆ ಎಷ್ಟು ಬಡ್ಕೊಳತ್ತದು? ಏನೋ ನಮಗೆ ಗೊತ್ತಿರಲ್ಲ, ಹೌದಾ? ಎಷ್ಟೋ ಲಕ್ಷ ಇದು ಬಡಿತದದು ಅಲ್ವಾ? ಹೃದಯ ಹೊಡಿತಾನೇ ಇರುತ್ತೆ. ಅದೇನಾದರೂ ಒಂದು ಎರಡು ನಿಮಿಷ ನಿಂತ್ಕೊಂಡ್ರೆ ಮುಗೀತು, ಹೌದಾ? ಹಾ? ಈಗಿನ ಇದ್ರಲ್ಲಿ ಬಿಡಿ, ಈಗಿನ ಸ್ಟ್ರೆಸ್ಸಲ್ಲಿ ಅದು ನಿಂತ್ಕೊಂಡು ನಿಂತ್ಕೊಂಡೇ ಬಡ್ಕೊಳ್ತಿದೆ ಅನ್ಸುತ್ತೆ ನನಗೇನ. ಹಾ, ಹಂಗೆ ಹೊಡಿತಾ ಇರುತ್ತೆ, ಸ್ವಲ್ಪ ಹೊತ್ತು ನಿಂತ್ಕೊಂಡು ಮತ್ತೆ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಳ್ತೀನಿ ನಾನು. ಅಂದರೆ ಅಷ್ಟು ಒಂದು ಮೆಂಟಲ್ ಸ್ಟ್ರೆಸ್ ಇದೆ ಅಲ್ವಾ? ನಿಮ್ಮ ಈಗ ಸ್ಟೂಡೆಂಟ್ಸು ನಿಮಗೂ ಕೂಡ ಏನೇನೋ ಒತ್ತಡ ಇರುತ್ತೆ. ನಿಮ್ಮ ಪ್ರಿನ್ಸಿಪಲ್ ಮೇಡಮ್ ಏನೋ ಒಂದು ಹೇಳಿರ್ತಾರೆ ನಿಮಗೆ, ನಿಮಗೆ ಏನೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಮಾಡಕ್ಕೆ ಬಂದಿಲ್ಲ ಅಂದರೆ ಹಾರ್ಟ್ ಏನು ಮಾಡುತ್ತೆ? ಇನ್ನೂ ಜೋರಾಗಿ ಬಡ್ಕೊಳತ್ತದು ಅಲ್ವಾ? ಆ ಥರ. ಬಟ್ ಆದರೆ ನಾವು ಈ ಒಂದು ಕೆಲಸದ ಒತ್ತಡದಲ್ಲಿ, ಆಮೇಲೆ ನಮಗೆ ಈ ಒಂದು ಕಾಂಪಿಟೇಷನ್ ಇದರೊಳಗೆ ನಾವು ಎಷ್ಟು ಕೂಲಾಗಿರ್ತೀವಿ ಅಂದ್ರೂ ಅದು ಬಿಡಲ್ಲ, ಜೋರಾಗಿ ಹೊಡ್ಕೊಳ್ತಾನೆ ಇರುತ್ತೆ ಅದು ಹಾರ್ಟು. ಹಾಗಾಗಿ ಈ ಒಂದು ಇದ್ರೊಳಗೆ ನಾನು ನಿಮಗೆ ಹೇಳೋದಕ್ಕೆ ಏನೋ ಇಷ್ಟಪಡ, ಆದಷ್ಟು ರಿಲ್ಯಾಕ್ಸ್ ಮಾಡಿ, ಆದಷ್ಟು ನೀವು ಏನೋ ಡೈಲಿ ರೊಟೀನ್ ಎಕ್ಸಸೈಸ್ ಮಾಡಬೇಕಾಗತ್ತೆ, ಕೆಲವು ಮೆಡಿಟೇಷನ್ನು ಈ ಥರ ಮಾಡಬೇಕಾಗತ್ತೆ, ಹಾರ್ಟಿಗೆ ಏನು ಬೇಕೋ ಆ ಥರದ್ದು ನೀವು. ಆಮೇಲೆ ಕೆಲವರು ಬರೀ ಲಿಫ್ಟ್ ಯೂಸ್ ಮಾಡೋದು ಪ್ರತಿಯೊಂದಕ್ಕೂ, ಕೆಲವರು ನಾವೇ ಕುತ್ಕೊಂಡೇ ಕೆಲಸ ಮಾಡ್ತಿರ್ತೀವಿ ಡಾಕ್ಟರ್ಸು ಕೆಲವರೆಲ್ಲ. ಹಾಗಾಗಿ ಡಾಕ್ಟರ್ಸಲ್ಲೂ ಕೂಡ ಈಗ ತುಂಬ ಇದು ಅಂದರೆ ಹೈ ರಿಸ್ಕ್. ನಾವು ಕೂಡ ನಾವೇನಪ್ಪ ಅಂದರೆ ಕುತ್ಕೊಂಡೇ ನೋಡ್ತಿರ್ತೀವಿ, ಹೌದಾ? ಹಾಂ, ಅದೇನಾಗುತ್ತೆ, ಹಾರ್ಟ್ ಅದ್ರ ಪಾಡಿಗೆ ಅದು ಹೊಡ್ಕೊಳ್ತಾನೆ ಇರುತ್ತೆ, ಅದ್ರ ಕೆಲಸ ಅದು ಮಾಡ್ತಿರುತ್ತೆ. ಬಟ್ ಆದರೆ ಇಲ್ಲಿ ನಾವು ನಮ್ಮ ಕೆಲಸ ನಾವು ಮಾಡ್ತಿರ್ತೀವಿ. ಬಟ್ ಆದರೆ ನಾವು ಕುತ್ಕೊಂಡೇ ಮಾಡೋದ್ರಿಂದ ರಿಸ್ಕ್ ಜಾಸ್ತಿ ನಮಗೆ ಅಲ್ವಾ? ಇತ್ತೀಚಿನ ದಿನಗಳಲ್ಲಿ ಏನೋ ಎಮ್ ಐ ಆಗ್ಬಿಟ್ಟು ಯಂಗ್ಸ್ಟರ್ಸ್ ಎಲ್ಲ ಡೆತ್ ಆಗ್ತಾ ಇದೆ, ಹೌದಾ? ಮೊನ್ನೆ ಒಬ್ಬ ನಮ್ಮ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ ಅವನು ಕೂಡ ಜಸ್ಟ್ ಒಂದು ಎಮ್ ಐ ಆಗ್ಬಿಟ್ಟು ಡೆತ್ ಆದ. ಅಂದರೆ ನಮ್ಮ ಲೈಫ್ ಸ್ಟೈಲ್ ಆ ಥರ ಇದೆ. ನಾವು ಲೈಫ್ ಸ್ಟೈಲ್ ಕೂಡ ಚೇಂಜ್ ಮಾಡ್ಕೊಬೇಕು ಅಂತ ನಾನು ಈ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ದೀರಾ, ಆದಷ್ಟು ಹುಷಾರಾಗಿ ಅದನ್ನು ಮ್ಯಾನೇಜ್ ಮಾಡಿ ಅಲ್ವಾ? ಮನೆಗೆ ಬರುತ್ತೆ ಈಗ ಎಲ್ಲದೂ ಕೂಡ. ಒಂದ್ಸರಿ ಹೊಡೆದ್ರೆ ಪಿಜ್ಜಾ ಮನೆಗೆ ಬರುತ್ತೆ, ಇಲ್ಲ ಬರ್ಗರ್ ಮನೆಗೆ ಬರುತ್ತೆ ಅಲ್ವಾ? ಆ ಥರ ಇರುತ್ತೆ. ಫುಡ್ ಹ್ಯಾಬಿಟ್ಸ್ ಕೂಡ ನೀವು ಚೇಂಜ್ ಮಾಡ್ಕೋಬೇಕು. ಯಾವಾಗಲೂ ಕೂಡ ಆದಷ್ಟು ಒಳ್ಳೆಯ ಒಂದು ಹವ್ಯಾಸ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾರ್ಟ್ ಇಷ್ಟಿರುತ್ತೆ, ಅವ್ರು ಹಿಂಗೆ ಅನ್ಬೇಕು ಅವರಿಗೆ ಅಲ್ವಾ, ನಾನು ಇಷ್ಟು ಮಾಡ್ತೀನಿ ಅಂತೇಳಿ ಅಂತ, ಹೌದಾ? ಅಷ್ಟು ಹೇಳಿದ್ರೆ ಮಾತ್ರ ಖುಷಿ ಇನ್ನೊಬ್ಬರಿಗೆ. ಬಟ್ ಆದರೆ ಇಷ್ಟೇ ಅಂದರೆ ಅವರಿಗೆಲ್ಲೋ ಒಂದು ಕಡೆ ಹಾಂ ಬೇಜಾರು, ಇವ್ನು ಇಷ್ಟೇ ಅಂದ್ಬಿಟ್ನಲ್ಲ ಅಂತೇಳಿ ಅಂತ. ಹಾಗಾಗಿ ಹಾರ್ಟ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಬಟ್ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಎಲ್ಲರೂ ಕೂಡ ಈ ಸ್ಟ್ಯಾಗ್ನೆಂಟ್ ಲೈಫಿಗೆ ಒಳಗಾಗದೆ.
ಎಷ್ಟು ಜನ ಸಾಯ್ಬೋದು?
ಎಷ್ಟು ಜನ ಸಾಯ್ತಾರೆ? ಕೋವಿಡ್ ನೂರು ಜನಕ್ಕೆ ಬಂತು ಅಂದ್ರೆ ಎಷ್ಟು ಜನ ಸಾಯ್ಬೋದು? ಒಬ್ರು ಅಥವಾ ಇಬ್ರು ಅಷ್ಟೇ ಸಾಯ್ತಾರೆ. ಸೊ ಅದೇ ತರ ಮಂಕಿ ಪಾಕ್ಸ್, ಎಂ ಪಾಕ್ಸ್ ಅಂತ ಈಗೆಲ್ಲ ನಾವು ಕೇಳ್ತಾ ಇದೀವಿ, ಆ, ಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮದಲ್ಲೆಲ್ಲ ನಾವು ಎಂ ಪಾಕ್ಸ್ ಬಗ್ಗೆ ಕೇಳ್ತಿದೀವಿ. ನೂರು ಜನಕ್ಕೆ ಎಂ ಪಾಕ್ಸ್ ಬಂದ್ರೆ ಎಷ್ಟು ಜನ ಸಾಯ್ತಾರೆ? ಹತ್ತು ಜನ ಸಾಯ್ಬೋದು. ಎಬೋಲಾ ಅಂತ ಕೇಳಿದಿರಾ? ಆಫ್ರಿಕಾದಲ್ಲೆಲ್ಲ ಎಬೋಲಾ ಎಬೋಲಾ ಡಿಸೀಸ್ ಅಂತೇಳಿ ಎಬೋಲಾದಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜನ ಸಾಯ್ಬೋದು. ಅದೇ ರೀತಿ ರೇಬೀಸ್ ಕಾಯಿಲೆ ಬಂದ್ರೆ ಎಷ್ಟು ಜನ ಸಾಯ್ಬೋದು? ನೂರು ಜನಕ್ಕೆ ರೇಬೀಸ್ ಸಿಂಪ್ಟಮ್ ಸ್ಟಾರ್ಟ್ ಆಗಿದೆ ಅಂದ್ರೆ ಎಷ್ಟು ಜನ ಬದುಕ್ತಾರೆ ಅದರಲ್ಲಿ? ನೂರಕ್ಕೆ ನೂರು ಜನ ಸತ್ತೋಗ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಫೇಟಲ್. ಒಂದ್ಸಲ ರೇಬೀಸ್ ಬಂತು ಅಂದ್ರೆ ಅದಕ್ಕೆ ಯಾವುದೇ ಥರದ ಚಿಕಿತ್ಸೆ ಇಲ್ಲ. ಸೊ ನೂರಕ್ಕೆ ನೂರು ಫೇಟಲ್ ಇದು. ಆದರೆ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ನಾವು ಗಾಯವನ್ನು ವಾಶ್ ಮಾಡೋದ್ರ ಮೂಲಕ ಮತ್ತೆ ಇಮಿಡಿಯೇಟಾಗಿ ನಾವು ವೈದ್ಯರ ಹತ್ರ ಹೋಗಿ ವ್ಯಾಕ್ಸಿನ್ ತಗೊಳ್ಳೋದ್ರ ಮೂಲಕ ಹಂಡ್ರೆಡ್ ಪರ್ಸೆಂಟ್ ಪ್ರಿವೆಂಟ್ ಮಾಡ್ಬೋದು.
ಫೈನ್ ಡೇ ಅದೇನು ಮಾಡಿದ್ರೆ ಗಾಯ ಮಾಡ್ಬಿಡುತ್ತೆ. ಸೊ ನಮ್ಮ ಮಲ್ಲಪ್ಪ ಹೇಳ್ದಂಗೆ it is a carrier. So after about ten days he came to our hospital with hydrophobia. Hydrophobia ಅಂದ್ರೆ ಗೊತ್ತಾ ಏನಂಗಂದ್ರೆ? That is a classical symptom rabies ಅಲ್ವಾ? ನೀರು ತಗೊಂಡು ಹೋದ್ರೆ ನೀವು ಹತ್ರ ಅವನಿಗೆ ಹೆದರ್ಕೊಂಡ್ಬಿಡ್ತಾನೆ, ಸ್ಪ್ಯಾಸಮ್ ಆಗುತ್ತೆ ಅವನಿಗೆ, ಕ್ಲಾಸಿಕಲ್. ಆಮೇಲೆ ಏರೋಫೋಬಿಯಾ ಅಂತೀವಿ, ಫ್ಯಾನ್ ಜೋರಾಗಿ ಹಾಕ್ಬಿಟ್ರೆ ಅದಕ್ಕೂ ಸಹ ಅವನಿಗೆ ಹೆದರಿಕೆ ಆಗ್ತದೆ, ಕ್ಲಾಸಿಕಲ್. ಸೊ ಅವನಿಗೆ ನಾವು ಹೇಳಿದ್ವಿ, ಹಿಂಗಾಗಿದೆಪ್ಪ, ಅದನ್ನ ನೀವು ಏನು ಮಾಡೋಕ್ಕಾಗಲ್ಲ, ನಾವೇನು ರೆಫರ್ ಮಾಡಲಿಲ್ಲ, ಬಟ್ ಅವರೇ they wanted to take him to some other higher center. ನಾವು ಹೇಳಿದ್ರೆ ಕೇಳಲ್ಲ ಅವರು, ತಗೊಂಡು ಹೋಗ್ತಾರೆ, ಮತ್ತೆ ಅಲ್ಲಿಂದ ಮತ್ತೆ ನಮ್ಮಲ್ಲಿಗೆ ವಾಪಸ್ ಕಳಿಸ್ತಾರೆ ಅವರು, ಇದೇನು ಮಾಡೋಕ್ಕಾಗಲ್ಲ ಅಲ್ಲೇ ಹೋಗಿ ಅಂತ ಹೇಳ್ಬಿಟ್ಟು. ಸೊ he died ಅಂದ್ಬಿಟ್ಟು ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ನಾವು ಅದನ್ನ ವ್ಯವಸ್ಥೆ ಮಾಡ್ತೀವಿ. ಆ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಮಾತ್ರ ನಾವು ಅದು ರೇಬಿಸ್ ಇದೆ ಅಲ್ಲ ಅಂತ ತಿಳ್ಕೊಬೋದು. ಯಾಕೆಂದ್ರೆ it is symptomatic. ನಾವೇನು ಅದನ್ನ ಕನ್ಫರ್ಮ್ ಮಾಡಲಿಕ್ಕೆ ಬ್ರೈನ್ ಟಿಶ್ಯೂ ತಗೊಂಡ್ಬಿಟ್ಟು ಅದನ್ನ ನಾವು ನ್ಯಾಷನಲ್ ವೈರಾಲಜಿ ಲ್ಯಾಬೊರೇಟರಿ ಕಳಿಸ್ಬೇಕು. ಅಲ್ಲಿ ಅದರಲ್ಲಿ ಒಳಗಡೆ ಏನಿರುತ್ತೆ ಹೇಳಿ ರ್ಯಾಬಿಸ್ ಅಂತ ಕನ್ಫರ್ಮ್, ಅದ್ರ ಮೇಲೆ ನಾವು ಅವನಿಗೆ ಡಯಾಗ್ನೋಸ್ ಮಾಡಿಬಿಟ್ಟು ಈ ಟ್ರೀಟ್ಮೆಂಟ್ ಏನಿರಲ್ಲ, ಏನು ಸಿಂಟಮ್ಯಾಟಿಕ್, ಅವ್ನು ಎಷ್ಟು ದಿವಸ ಇರ್ತಾನೋ ಅಷ್ಟು ದಿವಸ ನಾವು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕಳಿಸ್ಬೇಕಾಗುತ್ತೆ ಅಷ್ಟೇ. Death is certain, it is a total hundred percent fatality ಅದರಲ್ಲಿ ರ್ಯಾಬಿಸ್ ಬಂದ್ರೆ. ಆ ಕಾರಣಕ್ಕೆ ಬೆಕ್ಕು ಮತ್ತು ನಾಯಿಗಳಿಂದ ಹುಷಾರಾಗಿರಿ, ಅದೇ ರೀತಿ ಎಲ್ಲ ಅನಿಮಲ್ಸ್ ಇಂದ ದೂರ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾಯಿಗಳು ಅಂತಂದ್ರೆ ನಿಮಗೆ ಒಂದು ಹೇಳ್ತೀನಿ, ನನ್ನ ನನ್ನ ಅಭಿಪ್ರಾಯದಲ್ಲಿ ಬೀದಿ ನಾಯಿಗಳು ಇರಬಾರ್ದು. ಯಾಕೆಂದ್ರೆ ಇವತ್ತಿನ ದಿವಸ ಹೇಳಿದ್ರು ಒಂದು ಒಂದು ವರ್ಷಕ್ಕೆ ಮೂವತ್ತರಿಂದ ಮೂವತ್ತೈದು ಸಾವಿರ ಮ- ಮಕ್ಕಳಿಗೆ ಅದು ಎಸ್ಪೆಷಲಿ ಚಿಲ್ಡ್ರನ್ ಕಚ್ಚೋದು ಜಾಸ್ತಿ ಅವು ನಾಯಿಗಳು. ಬಟ್ ಆದ್ರೆ ಈ ಪೇಟ ಅಂತ ಒಂದು ಅಸೋಸಿಯೇಷನ್ ಇದೆ, People for Ethical Treatment of Animals ಅಂತ ಹೇಳ್ಬಿಟ್ಟು. ಅವ್ರು ಬಂದ್ಬಿಡ್ತಾರೆ ನೀವು ನಾಯಿಗಳಿಗೆ ಏನಾರು ಮಾಡಕ್ ಹೋದ್ರೆ. ಹಾಗಾಗ್ಬಿಟ್ಟು ಅವ್ರಿಗೆ ಏನು ತಪ್ಪು ಅಂತ ಹೇಳಲ್ಲ, ಬಟ್ ಆದ್ರೂ ಸಹ ಅವ್ರು ಅವ್ರು ತಮ್ಮ ಮನೆಗೆ ಹೋಗಿ ಇಟ್ಕೊಂಡು ಸಾಕ್ಬೋದು ಆ ನಾಯಿಗಳನ್ನ. ಆದ್ರೂ ಮಾಡಲ್ಲ ಅವ್ರು ಹಾಗೆ, ಅಲ್ವಾ? ಯಾರಾದ್ರೂ ಮನೆಗೆ ಹೋಗಿ ಇಟ್ಕೊಂತಾರ ಬೀದಿ ನಾಯಿಗಳನ್ನ? ಯಾರಿಗೂ ನೋಡಿಲ್ಲ ನಾನು. ಆದ್ರೂ ಸಹ ನನ್ನ ಒಂದು ಅಭಿಪ್ರಾಯ, ಬೀದಿ ನಾಯಿಗಳನ್ನ ಆದಷ್ಟು ಕಂಟ್ರೋಲ್ ಮಾಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಒಂದು ಡೆತ್ ಆದ್ರೂ ಸಹ ಆ ಫ್ಯಾಮಿಲಿಗೆ ಅದು ಹಂಡ್ರೆಡ್ ಪರ್ಸೆಂಟ್ ಡೆತ್ ಅಲ್ವಾ? ನಮ್ಗೆ ನಮಗೆ ಯಾರೋ, ಬಟ್ ಆದ್ರೆ ಆ ಫ್ಯಾಮಿಲಿಗೆ ಮಗನ ಮಗಳು ಯಾರೋ ಒಂದು ಡೆತ್ ಆದ್ರು ಅಂದ್ರೆ ಎಷ್ಟು ಒಂದು ದುರ್ದೈವ ಅಂತ ಹೇಳ್ಬಿಟ್ಟು. ಆ ಕಾರಣಕ್ಕೆ ರೇಬಿಸ್ ನಾನು ಕಂಟ್ರೋಲ್ ಮಾಡ್ಲಿಕ್ಕೆ ಎಷ್ಟಾದ ಅಷ್ಟೊಂದು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಅಲ್ವಾ? ಬಡ್ಕೊಳ್ತಾ ಇದ್ರೆ ನಾವು ಖುಷಿಯಾಗಿರ್ಬೇಕು ಅಲ್ವಾ? ಹೃದಯ ನಿಂತೋಯ್ತು ಅಂದ್ರೆ cardiovascular disease, it is one of the topmost causes for death in India. It is highest among the causes of death. Cardiovascular disease, stroke, ನಿಮಗೆ ಕಿಡ್ನಿ ಡಿಸೀಸು, ಲಂಗ್ ಡಿಸೀಸು ಮತ್ತೆ ಕ್ಯಾನ್ಸರ್ ಇವೆಲ್ಲ ಬರ್ತದೆ. ಅದ್ರ ಮೇಲ್ಗಡೆ ಇರ್ತಕ್ಕಂಥದ್ದು ಕಾರ್ಡಿಯೋವಾಸ್ಕುಲರ್ ಡಿಸೀಸು. ಸೊ ವಿಶ್ವ ಹೃದಯ ದಿವಸ ನೀವೇನ್ ತಿಳ್ಕೊಬೇಕು ಅಂತಂದ್ರೆ, ಮನುಷ್ಯನಿಗೆ ತಮ್ಮ ಆರೋಗ್ಯ ಬಹಳ ಮುಖ್ಯ.
ನಾವು ಸಮಾಜಕ್ಕೆ ಒಂದಿಷ್ಟು ಕೊಡಬೇಕಲ್ವ ವಾಪಸ್ಸು? ಸಮಾಜಕ್ಕೆ ಹೆಂಗೆ ವಾಪಸ್ ಕೊಡ್ತೀವಿ ನಾವು? ನಾವು ಏನೇ ಕಲ್ತರು, ಏನೇ ಡಿಗ್ರಿ ಕಲ್ತರು ಈ ಸಮಾಜದಿಂದನೇ ಕಲ್ತಿರ್ತೀವಿ. ಈ ಸಮಾಜಕ್ಕೆ ನೀವು ಕೊಡಬೇಕು ಅಂತಂದರೆ ಒಂದು ಕಡೆ ಹೃದಯ ಇದೆ, ಇನ್ನೊಂದು ಕಡೆ ರೇಬಿಸ್ ಇದೆ. ನಾವು ವಿದ್ಯಾರ್ಥಿಗಳಾದವ್ರು ಏನು ಮಾಡ್ಬೋದು? ನೀವು ಈಗಾಗಲೇ ಎಲ್ಲ ಎಲ್ಲದನ್ನೂ ಓದಿರ್ತೀರ. ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಎಜುಕೇಷನ್ ಮಾಡೋಂಥದ್ದು ಮಾಡಬೇಕು. ನೀವು ಮನೆಗೆ ಹೋದಾಗ ಒಂದು ಹತ್ತು ಜನ ಕರೆದ್ಬಿಟ್ಟು ರೇಬೀಸ್ ಬಗ್ಗೆ ಎಜುಕೇಷನ್ ಮಾಡ್ಬೋದು. ಟ್ರಾವೆಲ್ ಮಾಡ್ತಿರ್ತೀರ, ಒಂದು ನಾಯಿ ಕಡಿದ್ರೆ ಏನು ಮಾಡಬೇಕು ಅನ್ನೋದನ್ನು ಹೇಳೋದು ಕಲಿಬೇಕು. ಹೃದಯವಂತಿಕೆ ಬಗ್ಗೆ, ವಿಶ್ವ ಹೃದಯ ದಿನದ ಬಗ್ಗೆ ನಾವು ಮಾತಾಡಿದಾಗ ನಮಗೆ ಎರಡು ಥರ ಇದೆ. ಒಂದು ಒಳ್ಳೆ ಹೃದಯದ ಬಗ್ಗೆ ಮಾತಾಡ್ತೀವಿ ನಾವು. ಭಾರತ ಸಂಸ್ಕೃತಿ ಇದ್ದಾಗ ಏ ಅವ್ನು ಕೆಟ್ಟ ಹೃದಯ ಕಣಪ್ಪ, ಅವನು ಸರಿ ಇಲ್ಲ ಮನುಷ್ಯ. ಆದರೆ ಇನ್ನೊಂದು ಆಸ್ಪೆಕ್ಟಲ್ಲಿ ನೋಡಿದಾಗ ಈಗಾಗಲೇ ಆರೋಗ್ಯದ ಬಗ್ಗೆ ಹೇಳಿದಾಗ ಜಂಕ್ ಫುಡ್ಡು, ಯೋಗಾಸನ. ನಾವು ಭಾರತೀಯರಾದವರು ಯೋಗಾಸನದ ಬಗ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಯಾಕೆಂದರೆ ಅಟಾನಮಸ್ ಸಿಸ್ಟಮ್ ಅಂತ ನಾವು ಏನು ಹೇಳ್ತೀವಿ, ಅದು ಕಂಟ್ರೋಲ್ ಮಾಡೋದೇ ಈ ಯೋಗಾಸನದಿಂದ. ನಾವೆಲ್ಲ ವಿದ್ಯಾರ್ಥಿಗಳು ಈಗಾಗಲೇ ಯೋಗಾಸನ ವಿಶ್ವದಾದ್ಯಂತ ಫೇಮಸ್ ಆಗಿದೆ. ನೀವೆಲ್ಲ ವಿದ್ಯಾರ್ಥಿ ದೆಸೆಯಲ್ಲಿ ಯೋಗಾಸನದ ಬಗ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟರೆ, ನೀವು ಇದು ಡಿಗ್ರಿ ಮುಗಿಸ್ಕೊಂಡು ಹೊರಗೆ ಹೋದ್ಮೇಲೆ ನೀವು ಎಂತೆಂಥ ಪ್ರತಿಭೆ ಆಗ್ತೀರ. ಸೊ ಈ ಥರ ಒಂದು ಸಮಾಜಕ್ಕೆ ನಾವು ಏನು ವಾಪಸ್ ಕೊಡಬೇಕು ಅನ್ನೋದನ್ನ ನೀವು ವಿದ್ಯಾರ್ಥಿ ದೆಸೆಯಲ್ಲೇ ಕಲ್ತ್ಕೊಂಡ್ರೆ, ಈ ರೋಗಗಳನ್ನ ಸರ್ಕಾರ ತುಂಬ ವೆಚ್ಚ ಮಾಡುತ್ತೆ. ತುಂಬ ಇದನ್ನ ಕಂಟ್ರೋಲ್ ಮಾಡೋದಕ್ಕಾಗಲಿ ಅಥವಾ ಟ್ರೀಟ್ಮೆಂಟ್ ಆಸ್ಪೆಕ್ಟ್ಸ್ ಆಗಲಿ ಸರ್ಕಾರ ಕೋಟ್ಯಾಂತರ ರೂಪಾಯಿ ಎಲ್ರಿಗೂ ವೆಚ್ಚ ಆದರೆ ನಮಗೆ ಎಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ರಿಮೋಟ್ ಏರಿಯಾದಲ್ಲಿ ಇದ್ರ ಬಗ್ಗೆ ನಾಲೆಜ್ ಬರ್ತಾ ಇಲ್ಲ, ಇದ್ರ ಬಗ್ಗೆ ಅರಿವಳಿಕೆ ಬರ್ತಾ ಇಲ್ಲ. ನಾವು ರಿಮೋಟ್ ಏರಿಯಾಕ್ಕೆ ಹ್ಯಾಕ್ ತಲುಪಿಸ್ಬೇಕು ಅನ್ನೋದನ್ನ ಈ ನಾವು ವಿದ್ಯಾರ್ಥಿಗಳೆಲ್ಲ ಒಂದು ಡಿಸೈಡ್ ಮಾಡಿದ್ರೆ ನಿಜವಾಗ್ಲೂ ಮುಂದಿನ ದಿನದಲ್ಲಿ ನೀವು ಒಳ್ಳೆ ಒಂದು ಕೆಲಸ ಮಾಡ್ದಂಗಾಗತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ನರ್ಸಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಸೇರಿದ್ದೀರಾ. ನಾವೆಲ್ಲ ಸೇರಿ ಮಾಡೋಣ ಒಳ್ಳೆ ಕೆಲಸ. ಜೋರಾಗಿ ಹೇಳ್ಬೇಕು, ಕೇಳಿಸ್ತಿಲ್ಲ. ಅಲ್ಲ, ನಂಜಪ್ಪ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಟರ್ ಅಲ್ಲಿ ಆ, ಏನೋ ಕುವೆಂಪು ರೋಡಲ್ಲಿ ಕೇಳಿಸ್ಬೇಕು. ನಮ್ಮ ನರ್ಸಿಂಗ್ ಸ್ಟೂಡೆಂಟ್ಸ್ ಒಳ್ಳೆ ಕೆಲಸ ಮಾಡಕ್ಕೆ ಒಂದು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಅಂತ ಜೋರಾಗಿ ಹೇಳಿ ನೋಡೋಣ. Very good. ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನಿಸಿ, I M A ಒಂದು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಭಾಗಿ ಮಾಡಿಕೊಂಡಂತ ಜಿಲ್ಲಾ ಆರೋಗ್ಯ ಕುಟುಂಬ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.